ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಅದಕ್ಕೆ ಅವರು ಎಲ್ಲ ವಿಡಿಯೋ ಫೇಸ್ಬುಕ್ಕಿಂದ ಮನಿನ ಹೇಗೆ ಅರ್ನ್ ಮಾಡಬೇಕು ಅಂತ. ಆ ವಿಡಿಯೋ ನೋಡಿಬಿಟ್ಟು ಕೆಲವರು ಇಬ್ಬರು ಮೂರು ಜನ ಕಮೆಂಟ್ ಹಾಕಿದ್ದಾರೆ, ಸರ್ ಇದು ನಮಗೆ ವಿಡಿಯೋ ಅಷ್ಟೊಂದು ಅರ್ಥ ಆಗಿಲ್ಲ, ಪೂರ್ತಿ ಡೀಟೇಲ್ಸ್ ಆಗಿ ಹೇಳ್ಕೊಡಿ, ಒಂದು ಫೇಸ್ಬುಕ್ ನಮ್ಮ ಅಕೌಂಟ್ ಇದೆ, ಅದರಿಂದ ಅರ್ನ್ ಮಾಡಬೇಕಂದ್ರೆ ಏನೇನು ಮಾಡಬೇಕು ಅಂತ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೀವು ಕೊನೆಯವರೆಗೆ ನಾನು ಸ್ಕ್ರೀನ್ ಮೇಲೆ ರೆಕಾರ್ಡ್ ಮಾಡಿದ್ದೀನಿ, ಅದನ್ನು ಫಸ್ಟಿಂದ ಕೊನೆಯವರೆಗೂ ನೋಡಿದರೆ ಮಾತ್ರ ಅರ್ಥ ಆಗುತ್ತೆ. ಯಾಕಂದರೆ ನೀವು ಅರ್ನ್ ಮಾಡಬೇಕಂದ್ರೆ ಫೇಸ್ಬುಕ್ಕಿಂದ ಟರ್ಮ್ ಕಂಡೀಷನ್ ಎಲ್ಲನೂ ನೀವು ಅಪ್ಲೈ ಆಗುತ್ತೆ, ಸರಿನಾ? ಅದನ್ನು ನೀವು ಕರೆಕ್ಟಾಗಿ ನೋಡ್ಕೊಂಡು ಮಾಡಬೇಕು. ಅದಕ್ಕೋಸ್ಕರ ಕೊನೆಯವರೆಗೂ ನೋಡಿ. ನಿಮ್ಮ ಪ್ರೊಫೈಲ್ ಇದ್ದರೆ ನೀವು ಅದನ್ನ ಪ್ರೊಫೆಷ್ನಲ್ ಮಾಡೋ ಯಾವ ಥರ ಮಾಡಬೇಕು, ನಾನು ಏನೇನು ಸೆಟ್ಟಿಂಗ್ನ ಚೇಂಜ್ ಮಾಡಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ, ಕೊನೆಯವರೆಗೂ ನೋಡಿ. ಓಕೆ, ಈಗ ಸ್ಕ್ರೀನ್ ಬರ್ತಾ ಇದೆ, ಅದನ್ನು ನೋಡಿ, ಸರಿನಾ? ಹಾಯ್ ಹಲೋ ಸ್ನೇಹಿತರೆ, ನೀವೇನಾದರೂ ಈ ಹೊಸದಾಗಿ ಫೇಸ್ಬುಕ್ ಓಪನ್ ಮಾಡಿದ್ದೀರಾ, ಈಗ ಮನಿನ ಅರ್ನ್ ಮಾಡಬೇಕಂತ ನೀವು ಅಂದ್ಕೊಂಡಿದ್ದೀರಾ, ನಿಮಗೇನೂ ಗೊತ್ತಾಗ್ತಾ ಇಲ್ಲ ಫಸ್ಟಿಂದ. ನಾನು ನಿನ್ನೆ ಮಾಡಿದ್ದು ವೀಡಿಯೋ ನಿಮ್ಗೆ ಅರ್ಥನೇ ಆಗಿಲ್ಲ, ಆದರೆ ಇವತ್ತಿಂದ ಫಸ್ಟಿಂದ ಹೇಳ್ತೀನಿ. ಆಲ್ರೆಡಿ ನಿಮ್ಮ ಹತ್ರ ಫೇಸ್ಬುಕ್ ಇದೆ, ಅಕೌಂಟ್ ಇದೆ, ಪೇಜ್ ಇಲ್ಲ, ಪ್ರೊಫೈಲ್ ಇದೆ ಅಂದ್ಕೊಳ್ಳಿ. ಈ ಪ್ರೊಫೈಲ್ ಓಪನ್ ಮಾಡಿ. ಫಸ್ಟು ಓಪನ್ ಮಾಡಿದ ಮೇಲೆ ಈ ಕಡೆ ಪ್ರೊಫೈಲ್ ಕೆಳಗಡೆ 3 ಡಾಟ್ ಕಾಣಿಸ್ತಾ ಇದೆಯಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಲಾಸ್ಟ್ ಡೌನಲ್ಲಿ ಬನ್ನಿ, ಆಯಿತಾ? ಡೌನಲ್ಲಿ ಬಂದಮೇಲೆ ಟರ್ನ್ ಆನ್ ಪ್ರೊಫೆಷ್ನಲ್ ಮೋಡ್ ಅಂತಿದೆ. ನಾನು ಆಲ್ರೆಡಿ ಆನ್ ಮಾಡಿದ್ದೀನಿ, ಅದಕ್ಕೆ ಆಫ್ ತೋರಿಸ್ತಾ ಇದೆ. ಟರ್ನ್ ಆನ್ ಪ್ರೊಫೆಷ್ನಲ್ ಮೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿ ಒಂದೊಂದಾಗಿ ಕ್ಲಿಕ್ ಮಾಡಿ ಎಲ್ಲದಕ್ಕೂ ಓಕೆ ಕೊಡಿ, ಎಲ್ಲ ಡನ್ ಆಗುತ್ತೆ. ಅಂದರೆ ನಿಮ್ಮ ಪ್ರೈವೇಟ್ ಅಕೌಂಟ್ ಈಗ ಪ್ರೊಫೆಷ್ನಲ್ ಅಕೌಂಟಾಗಿ ಬದಲಾಯಿತು, ಸರಿನಾ? ನೆಕ್ಸ್ಟ್ ಏನು, ಈಗ ಮನಿ ಅರ್ನ್ ಆಗುತ್ತಾ ನಾವು ಪ್ರೊಫೆಷ್ನಲ್ ಅಕೌಂಟ್ ಮಾಡಿದ ತಕ್ಷಣ? ಇಲ್ಲ ಇಲ್ಲ, ಅಷ್ಟು ಬೇಗ ಆಗಲ್ಲ. ನಿಮ್ಮ ಪ್ರೊಫೈಲ್ನಲ್ಲಿ ಒಳ್ಳೊಳ್ಳೆ ವಿಡಿಯೋ ಅಥವಾ ಒಳ್ಳೊಳ್ಳೆ ಫೋಟೋಗಳು ಹಾಕಿಬಿಟ್ಟು ವೈರಲ್ ಆಗಬೇಕು, ಅವು ವ್ಯೂಸ್ ತೊಗೋಬೇಕು, ಹಾಗೆ ಎಂಗೇಜ್ಮೆಂಟ್ ಜಾಸ್ತಿ ಮಾಡ್ಕೊಳ್ಬೇಕು, ಸರಿನಾ? ಆವಾಗ ಆಗೋಕ್ಕೆ ಸಾಧ್ಯ. ನಿಮ್ಮ ರೀಚ್ ಜಾಸ್ತಿ, ಎಂಗೇಜ್ ಜಾಸ್ತಿ ಅಥವಾ ಮಿಲಿಯರ್ ಜಾಸ್ತಿ ಆದಮೇಲೆ ಫೇಸ್ಬುಕ್ ಅವ್ರು ಆಟೋಮೆಟಿಕಲಿ ಆಗಿ ನಿಮಗೆ ಒಂದು ನೋಟಿಫಿಕೇಷನ್ ಕಳಿಸ್ತಾರೆ. ಏನಂದರೆ ನಿಮ್ಮ ಅಕೌಂಟ್ ಮಾನಿಟೈಸರ್ಗೆ ಅವೈಲೇಬಲ್ ಆಗಿದೆ, ಸೆಟ್ ಮಾಡ್ಕೊಳ್ಳಿ ಅಂತ. ಕಂಟೆಂಟ್ ಮಾನಿಟೈಸೇಷನ್ ಅವು ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂದರೆ ನಿಮ್ಮ ಪ್ರೊಫೆಷ್ನಲ್ ಡ್ಯಾಶ್ಬೋರ್ಡ್ ಅಂತ ಬರುತ್ತೆ. ಯಾವಾಗಿಂದ ನೀವು ಪ್ರೊಫೆಷ್ನಲ್ ಅಕೌಂಟ್ ಮಾಡಿದಾಗಿಂದ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ಮೇಲೆ ನೋಡಿ, ನಾನು ಕೆಳಗಡೆ ಬರ್ತೀನಿ, ಫುಲ್ ಸ್ಕ್ರೋಲ್ ಡೌನ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಮೇಲೆ ಕೆಳಗಡೆ ಟೂಲ್ಸ್ ಅಂತ ಕಾಣಿಸ್ತಾ ಇದೆಯಾ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ನೀವು ಕೂಡ ಇದರಲ್ಲಿ ಹೋಗಿಬಿಟ್ಟು ಪ್ರೊಫೈಲ್ ರಿಕಮೆಂಡೇಷನ್ ಇರ್ತಾ ಇದೆ ನೋಡಿ, ಅಲ್ಲಿ ಹೋಗಿ ನೀವು ನೋಡ್ಕೊಳ್ಳಿ. ಇಲ್ಲಿ ಬರ್ದಿರೋದಿದೆ, okay, profile recommendation, profile status, okay, profile status ಮೇಲೆ ಕ್ಲಿಕ್ ಮಾಡಿದೆ. ರಿಕಮೆಂಡೇಷನ್ ಆ್ಯಕ್ಟಿವ್ ಇದೆ, ಮಾನಿಟೈಸೇಷನ್ ಆ್ಯಕ್ಟಿವ್ ಇದೆ, ಮಾರ್ಕೆಟ್ ಪ್ಲೇಸ್ ಆ್ಯಕ್ಟಿವ್ ಅಂದರೆ ನಾನು ಆಲ್ರೆಡಿ ಮಾನಿಟೈಸೇಷನ್ ಇದೆ, ಅಲ್ಲಿ ಎಲ್ಲನೂ ಓಕೆ ಇದೆ. ಓಕೆ, ಮಾನಿಟೈಸೇಷನ್ ಮೇಲೆ ಕ್ಲಿಕ್ ಮಾಡಿದೆ. Your profile is active and earning money, ಅಂದರೆ ನಾನು ಪ್ರೊಫೈಲ್ ಮನಿನ ಅರ್ನ್ ಮಾಡೋಕ್ಕೆ ಅವೈಲೇಬಲ್ ಆಗಿದೆ ಅಂತ. ಏನೇ ಇದ್ದರೂ ಹೋಗಿ ನಿಮ್ಮ ಕಂಟೆಂಟ್ ಮಾನಿಟೈಸಲ್ಲಿ ನೋಡ್ಕೊಳ್ಳಿ ಅಂತ. ನನ್ನ ಪ್ರೊಫೈಲ್ನಲ್ಲಿ ಯಾವುದೇ ಇಶ್ಯೂ ಇಲ್ಲ. ಈಗ ನೆಕ್ಸ್ಟ್ ಎಲ್ಲಿ ಬರ್ತೀರಾ, ಅಷ್ಟಾಯಿತು. ನೀವು ಫಸ್ಟ್ ಮಾನಿಟೈಸನಲ್ಲಿ ಹೋದೆ, ಇದು ಯಾವಾಗ ಆಗುತ್ತೆ ಅಂದರೆ ನೀವು ಆಲ್ರೆಡಿ ನೋಡಿ, ಎಷ್ಟು ಇವತ್ತಿಂದ ನನ್ನ ಕಂಟೆಂಟ್ ಮಾನಿಟೈಸೇಷನ್ ಅರ್ನಿಂಗ್ಸ್ ಇದು ನೋಡ್ತಾ ಇರ್ಬೋದು. ಲಾಸ್ಟ್ 28 ಡೇಸ್ ಇದು, ಸರಿನಾ? ಓಕೆ, ಎಲ್ಲ ಸೆಟ್ ಆಯಿತಾ? ನೀವು ಏನಿಲ್ಲ, ಮಾನಿಟೈಸ್ ಆಗಬೇಕು. ಮಾನಿಟೈಸ್ ಆದಮೇಲೆ ಆಮೇಲೆ ನೀವು ಫೇಸ್ಬುಕ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ. ಏನಂತಂದರೆ ಯಾವುದೇ ವ್ಯಕ್ತಿಯ ಫೋಟೋ, ಆಡಿಯೋ, ವೀಡಿಯೋ ನೀವು ತೊಗೊಂಡು ಬಂದು ಇಂಟರ್ನೆಟಲ್ಲಿ ಹಾಕಿದ್ದನ್ನ ನೀವು ತೊಗೊಂಡು ಬಂದು ಇದರಲ್ಲಿ ಹಾಕಿದರೆ ಇಶ್ಯೂ ಕಾಪಿರೈಟ್ ಬಂದು ನಿಮ್ಮ ಪ್ರೊಫೈಲ್ನ ಇಶ್ಯೂ ಆಗುತ್ತೆ. ಆವಾಗ ಮನಿನ ಅರ್ನ್ ಮಾಡೋಕ್ಕೆ ನಿಮ್ಮ ಪ್ರೊಫೈಲ್ ಅವೈಲೇಬಲ್ ಇರೋದಿಲ್ಲ, ಓಕೆನಾ? ನೀವು ಡೈಲಿ ಏನಾದರೂ ಆ ಥರ ವೀಡಿಯೋಗಳು, ಫೋಟೋಗಳು ಹಾಕ್ತಿದ್ರೆ ಈ ಒಂದು ಆಪ್ಷನ್ ಡೈಲಿ ಚೆಕ್ ಮಾಡ್ತಾಯಿರಿ. ಇಲ್ಲೇನಾದರೂ ಇಶ್ಯೂ ಇದ್ದರೆ ಅದು ತೋರಿಸುತ್ತೆ. ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಕೆಳಗಡೆ ಬನ್ನಿ, ಹೆಲ್ಪ್ ಆ್ಯಂಡ್ ಸಪೋರ್ಟ್ ಅಂತಿದೆ ನೋಡಿ, ಕೆಳಗಡೆ ಸಪೋರ್ಟ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿಂದ ಬಂದರೆ ಸಪೋರ್ಟ್ ಇಂಬ್ಯಾಕ್ಸ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. Your alerts ಅಂದರೆ ಏನಾದರೂ ಇಶ್ಯೂ ಇದ್ದರೆ, ಕಾಪಿರೈಟ್ ಬಂದಿದ್ದರೆ ಇಲ್ಲಿ ತೋರಿಸುತ್ತೆ, ಸರಿನಾ? ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಆ ವೀಡಿಯೋನ ಡಿಲೀಟ್ ಮಾಡಬೇಕು ಅಷ್ಟೇನಾ. ಇಲ್ಲಿ ಡೈಲಿ ಡೈಲಿ ಚೆಕ್ ಮಾಡ್ತಾರೆ ನೀವೇನಾದರೂ ಅವ್ರ Professional account ಇದ್ದರೆ, ಸರಿನಾ? ನಾನು ಎಲ್ಲ ಥರ ಬಂದಿದ್ದನ್ನ ಕ್ಲೋಸ್ ಮಾಡ್ಕೊಂಡಿದ್ದೀನಿ, ಇದು ಇಶ್ಯೂನ ಸಾಲ್ವ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ನೀವು ಡೈಲಿ ಡೈಲಿ ಚೆಕ್ ಮಾಡಬೇಕು ನಿಮ್ಮ ಮನಿ ಅರ್ನ್ ಮಾಡಬೇಕು ಅಂದರೆ. ಅದಾದಮೇಲೆ ಓಕೆ, ನೀವು ಹಾಕಿ. ಈಗ ನಾನು ತೋರಿಸ್ತಾ ಇದ್ದೀನಿ ಪ್ರೊಫೆಷ್ನಲ್ ಡ್ಯಾಶ್ಬೋರ್ಡು. ನಾನು ಇನ್ಸೈಟು, ಓಕೆನಾ? ಎಷ್ಟು ರೀಚ್ ಆಗಿದೆ? 5.2 ಮಿಲಿಯನ್ ವ್ಯೂಸ್. ಅಂದರೆ ಈ ಥರ ರೀಚ್ ಜಾಸ್ತಿ ಇದ್ದಾಗ ನಿಮ್ಮ ಚಾನೆಲ್ ಆಟೋಮೆಟಿಕ್ ಅಕೌಂಟ್ ಮಾನಿಟೈಸ್ ಆಗುತ್ತೆ. ಕಂಟೆಂಟ್ ಮೇಲೆ ಕ್ಲಿಕ್ ಮಾಡ್ತೀನಿ, ಕಂಟೆಂಟ್ ಲೈಬ್ರರಿ ಆಲ್, ಓಕೆನಾ? ಈಗ ನೋಡಿ, ನಾವು ವೀಡಿಯೋಸು ಅರ್ನ್ ಮಾಡುತ್ತೆ, ಫೋಟೋನೂ ಅರ್ನ್ ಮಾಡುತ್ತೆ. ಅದು ಒರಿಜಿನಲ್ ಇದ್ದಾಗ ಮಾತ್ರ. ತೋರಿಸ್ತೀನಿ. ನಾನು ಬೇರೆಯವ್ರದ್ದು ಏನಾದರೂ ಇಮೇಜ್ ಹಾಕಿದ್ರು ಕೂಡ ತುಂಬ ಕಡಿಮೆ ಆಗಿದೆ. ಇದು ನೋಡಿ, ಇದೇ ಮೊಬೈಲ್ ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಹಾಕಿದ್ದೆ. 2,08,000ಕ್ಕೆ ರೀಚ್ಗೆ $2 ಜಮಾ ಆಗಿದೆ, ಸರಿನಾ? ಬೇರೆದು ತೋರಿಸ್ತೀನಿ. ಇದು ನೋಡಿ, 6 ಲಕ್ಷ ಆಗಿದೆ, ಆದರೂ ಕೂಡ ಒಂದೇ ಒಂದು ಡಾಲರ್. ಯಾಕಂದರೆ ಬ್ಯಾಕ್ಗ್ರೌಂಡ್ ಇಮೇಜ್ನ ನಾನು ಬೇರೆಯವ್ರದ್ದು ಯೂಸ್ ಮಾಡಿದ್ದೀನಿ, ಅದಕ್ಕೆ ಅದು ಅಷ್ಟೊಂದು ರೀಚ್ ಆಗಲ್ಲ. ಯಾಕಂದರೆ ನಿಮ್ಮದು ಒರಿಜಿನಲ್ ಕಂಟೆಂಟ್ ಇಲ್ಲ, ನಿಮ್ಮದು ಬರ್ದಿರೋದು ಅರ್ಧ ಇದೆ, ಬೇರೆಯವ್ರದ್ದು ಅರ್ಧ ಇದೆ ಅಂತ, ಸರಿನಾ? ಅದಕ್ಕೋಸ್ಕರ ನಿಮ್ಮ ಫೋಟೋಗಳು ಹೆಚ್ಚಾಗಿ ಯೂಸ್ ಮಾಡಿದರೆ ನಿಮ್ಮ ಅರ್ನಿಂಗ್ ರೇಟ್ ಜಾಸ್ತಿ ಇರುತ್ತೆ, ಸರಿನಾ? ಓಕೆ, ಮತ್ತು ನೆಕ್ಸ್ಟು, ಓಕೆ, ನಿಮ್ಮ ಅಕೌಂಟಿಗೆ ಮಾನಿಟೈಸ್ ಆಗಿಬಿಟ್ಟು ನಿಮ್ಮ ಹತ್ರ ಅಮೌಂಟು ಜಮಾ ಆಗಿದೆ. ಎಷ್ಟಂದರೆ ಮ್ಯಾಕ್ಸಿಮಮ್ ಪೇಔಟ್ ಸೆಟ್ಟಿಂಗ್ ಮಾಡುವಾಗ ಒಂದು $100 ಆದಮೇಲೆ ವೈರ್ ಟ್ರಾನ್ಸ್ಫರು ಮತ್ತು ನಿಮ್ಮ ಬ್ಯಾಂಕ್ ಟ್ರಾನ್ಸ್ಫರ್ ಎರಡು ಕೇಳುತ್ತೆ, ಸರಿನಾ? ನೀವು ಬ್ಯಾಂಕ್ ಟ್ರಾನ್ಸ್ಫರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಆವಾಗ ನಿಮಗೆ $25 ಆದರೂ ಕೂಡ ನಿಮಗೆ ಅಮೌಂಟ್ನ ಬರುತ್ತೆ, ಸರಿನಾ? $25ಗೆ.
ನೀವು ಬ್ಯಾಂಕ್ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ರೆ ಶಿಫ್ಟ್ ಕೋಡ್ ಹಾಕಿ ಮತ್ತು ಹಾಕಿದರೆ $100 ಆಗೋವರೆಗೂ ನಿಮಗೆ ಅಮೌಂಟ್ ಬರೋದಿಲ್ಲ, ಸರಿನಾ? ಈಗ ನೋಡ್ತಾ ಇದ್ರಿ, ನಾನು ಇದರ ಸಬ್ಸ್ಕ್ರಿಪ್ಷನ್ ಕೂಡ ಅವೈಲೇಬಲ್ ಆಗಿದೆ, ಆದರೆ ನಾನು ಸೆಟ್ ಮಾಡ್ಕೊಂಡಿಲ್ಲ. ಓನ್ಲಿ ಕಂಟೆಂಟ್ ಮಾನಿಟೈಸೇಷನ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಸರಿನಾ? ಈಗ ಇಷ್ಟಾದಮೇಲೆ ನೀವೆಲ್ಲ ಅವೈಲೇಬಲ್ ಮಾಡ್ಕೊಂಡು ಅಷ್ಟೇ ಕೂತ್ರೆ ಸರಿಯಲ್ಲ. ನೀವು ಕಂಟೆಂಟ್ ಹಾಕ್ತಾ ಇರಬೇಕು, ರೀಚ್ ತೊಗೋಬೇಕು, ಎಂಗೇಜ್ಮೆಂಟ್ ತೊಗೋಬೇಕು. ಇದೆಲ್ಲ ತೊಗೊಂಡಾಗ ಮಾತ್ರ ನಿಮಗೆ ಅಮೌಂಟ್ನ ಅರ್ನ್ ಮಾಡೋಕ್ಕೆ ಸಾಧ್ಯ, ಸರಿನಾ? ಇಷ್ಟೆಲ್ಲ ಮಾಡ್ಕೊಂಡು ನೀವು ಸುಮ್ಮನೆ ಕೂತಿದ್ರೆ ಆಗಲ್ಲ. ನನಗಿಲ್ಲಿ ಕಡಿಮೆ ಇದೆ ಅಂದರೆ ನಾನು ಸ್ವಲ್ಪ ಟೈಮ್ ಕಡಿಮೆ ಕೊಟ್ಟಿದ್ದೀನಿ, ಹಿಂಗಾಗಿ ಕಡಿಮೆ ಇದೆ. ನೀವು ಜಾಸ್ತಿ ಕೊಟ್ಟರೆ ಜಾಸ್ತಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು. ಇದು ಇವಾಗ ಇವತ್ತೇ ಹಾಕಿರೋದು ತೋರಿಸ್ತೀನಿ ನಿಮಗೆ. ಇದು ಒರಿಜಿನಲ್ ಫೋಟೋ ಆಯಿತಾ. ಇದು ಇನ್ಸೈಟಲ್ಲಿ ಹೋಗಿ ತೋರಿಸ್ತೀನಿ ನೋಡಿ. 0.06, 2600 ರೀಚಿಗೆ 0.06ನ ಅರ್ನ್ ಮಾಡಿದೆ. ಬೇರೆದು ಇದು ನೋಡಿ, ಬೆಳಗ್ಗೆ ಇದು ಬ್ಯಾಕ್ಗ್ರೌಂಡ್, ಇದು ರೀಚ್ 6600 ರೀಚ್ ಆದರೂ ಕೂಡ 0.1 ಕೂಡ ಅರ್ನ್ ಮಾಡಿಲ್ಲ. ಯಾಕೆ? ಅದು ಏನೋ ಇಶ್ಯೂ ಇದೆ. ಆ ಥರ ನಮ್ಮದು ಓನ್ ಕಂಟೆಂಟ್ಗೆ ಜಾಸ್ತಿ ಅರ್ನಿಂಗ್ಸ್. ಇದು ನೋಡಿ, ಓನ್ ಇರೋದಕ್ಕೆ 0.8. ಹಿಂಗೆ ನೀವು ಅರ್ನ್ ಮಾಡೋಕ್ಕೆ ಸಾಧ್ಯ. ಅವಾಗ ಯಾವಾಗ ಮಾನಿಟೈಸ್ ಆದಮೇಲೆ, ಮಾನಿಟೈಸ್ ಆಗೋವರೆಗೂ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕು. ಅದಾದಮೇಲೆ ನಿಮಗೆ ಪೇ ಔಟ್ ಸೆಟ್ಟಿಂಗ್ ಮಾಡಬೇಕು. ಪೇ ಔಟ್ ಸೆಟ್ಟಿಂಗಲ್ಲಿ ಪೂರ್ತಿ ಡೀಟೇಲ್ಸ್ ಆಗಿ ಒಂದೇ ಹಾಕಿ, ನಿಮ್ಮದು ಡಾಕ್ಯುಮೆಂಟ್ಸಲ್ಲಿ ಬ್ಯಾಂಕಲ್ಲಿ ಏನಿದೆ ಅದನ್ನೇ ಹಾಕ್ತಾ ಇರಬೇಕು. ನಾನು ಆಲ್ರೆಡಿ ಅದೇ ಥರ ಮಾಡಿದ್ದೀನಿ, ಆಯಿತಾ? ಆಮೇಲೆ ನಿಮಗೆ ಸೆಕೆಂಡ್ ನೇಮು ಫಸ್ಟ್ ನೇಮ್ ಅಂತ ಕೇಳುತ್ತೆ ನೋಡಿ, ಅಲ್ಲಿ ಕೂಡ ನೀವು ಒಂದೇ ಹೆಸರು ಹಾಕಿ, ಫಸ್ಟ್ ಹಾಕಿರೋದೇ ಸೆಕೆಂಡ್ ಹಾಕಿ. ನೋಡಿ, ನಂದು ಆಲ್ರೆಡಿ ಟ್ರಾನ್ಸಾಕ್ಷನ್ ಆಗಿರೋದೆಲ್ಲ ಪೇಡ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಈ ಥರ ಯಾರೋ ಹೇಳಿದರು 2000 ಆಗಸ್ಟ್ 2024 ನನಗೆ ಬರ್ತಾಯಿದೆ, ಸರಿನಾ? ಓಕೆ, ನೀವು ಕೂಡ ಅರ್ನ್ ಮಾಡೋಕ್ಕೆ ಏನಾದರೂ ಇಶ್ಯೂ ಇದ್ದರೆ ಕಮೆಂಟ್ ಮಾಡಿ. ಇನ್ನೂ ಏನು ಬಗ್ಗೆ ನೀವು ಪೇಔಟ್ ಸೆಟ್ಟಿಂಗ್ ಮಾಡಿರೋದು ನಿಮಗೆ ಟ್ಯಾಕ್ಸ್ ಡಾಕ್ಯುಮೆಂಟ್ ಮತ್ತು ಪೇಔಟ್ ಎರಡು ಸೆಟ್ಟಿಂಗ್ ಬಾರೋದು ಯಾರಿಗಾದ್ರೂ ಇಶ್ಯೂ ಇದ್ದರೆ ಮಾಡಿ, ನಾನು ಮಾಡಿಕೊಡ್ತೀನಿ ಬೇಕಿದ್ದರೆ, ಸರಿನಾ? ಓಕೆ, ನೀವಾಗ ನೀವೇ ಗೊತ್ತಿಲ್ಲದೆ ಯಾವುದೇ ಫಿಲ್ಅಪ್ ಮಾಡೋಕ್ಕೆ ಹೋಗಬೇಡಿ. ಇಶ್ಯೂ ಆದರೆ ಒಂದು ಸಲ ಮತ್ತೆ ಅಪ್ಡೇಟ್ ಮಾಡೋದು ತುಂಬ ಕಷ್ಟ ಇದೆ, ಸರಿನಾ? ಓಕೆ, ಮತ್ತು ನಿಮಗೆ ಮಾಹಿತಿ ಬೇಕಿದ್ದರೆ ಒಂದು ಕಮೆಂಟ್ ಹಾಕಿ, ಬೇಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಧನ್ಯವಾದ.